ಶಿವಮೊಗ್ಗ ನಗರದಲ್ಲಿ ಮುಂಗಾರು ಮಳೆ ಮುಂದುವರೆದಿದೆ. ತಡರಾತ್ರಿಯಿಂದ ಧಾರಾಕಾರ ವರ್ಷಧಾರೆಯಾಗುತ್ತಿದೆ. ಈ ನಡುವೆ ನಗರದ ಹೊರವಲಯ ಪುರಲೆಯಲ್ಲಿ 4 ಮನೆಗಳ ಗೋಡೆಗಳು ಗುರುವಾರ ಮುಂಜಾನೆ ಕುಸಿದು ಬಿದ್ದ ಘಟನೆ ನಡೆದಿದೆ. ಅವಿನಾಶ್, ಚೌಡೇಶ, ರೂಪ ಚಂದ್ರಪ್ಪ ಹಾಗೂ ರಘು ಎಂಬುವರಿಗೆ ಈ ಮನೆಗಳು ಸೇರಿದ್ದಾಗಿದೆ. ಅದೃಷ್ಟವಶಾತ್ ಘಟನೆಯಲ್ಲಿ ಮನೆಗಳಲ್ಲಿದ್ದವರಿಗೆ ಯಾವುದೇ ತೊಂದರೆಯಾಗಿಲ್ಲ. ಆದರೆ ಪೀಠೋಪಕರಣ, ಎಲೆಕ್ಟ್ರಾನಿಕ್ ಉಪಕರಣಗಳು ಸೇರಿದಂತೆ ಮನೆಗಳಲ್ಲಿದ್ದ ಲಕ್ಷಾಂತರ ರೂ ಮೌಲ್ಯದ ವಸ್ತುಗಳಿಗೆ ಹಾನಿಯಾಗಿದೆ ಎಂದು ಸ್ಥಳೀಯ ಮುಖಂಡರೂ ಆದ ವಕೀಲ ಶೋಭರಾಜ್ ಅವರು ಮಾಹಿತಿ ನೀಡಿದ್ದಾರೆ.
ನಮಸ್ಕಾರ ಸ್ವಾಮಿ. ಈ ಮನೆ ಮಾಲೀಕ, ನಮ್ಮ ಮಕ್ಕಳು ಅನಾಥರಾಗಿದ್ದಾರೆ. ಏನೋ ಎಲ್ಲ ಬಿದ್ದೋಗ್ಬಿಟ್ಟೈತಿ. ಏನೋ ನಮ್ಮ ತಂದೆ ಇದ್ರಾಗೆ ನಾವು ಬದುಕಿದ್ದೀವಿ. ಈಗ ನನ್ನ ಮಕ್ಕಳು ಭಾರಿ ಕಷ್ಟಪಡ್ತಾ ಇದ್ದಾರೆ. ಅದರಿಂದ ಏನೋ ಒಂದು ಆದಷ್ಟು ಜಲ್ದಿ ಇರೋಕ್ಕೂ ಸ್ಥಳ ಇಲ್ಲ ನಮಗೆ, ಹಂಗಾಗ್ಬಿಟ್ಟೈತೆ. ನಾವು ಬಾಡಿಗೆ ಮನೆ ತಗೊಂಡಿರ್ಬೇಕು. ಅಲ್ಲಿ ತನಕ ನೀವು ಒಂದು ಸ್ವಲ್ಪ ಯೋಚನೆ ಮಾಡಿ ಸ್ವಾಮಿ, ಆದಷ್ಟು ನೀವು ಬಗೆಹರಿಸ್ಬಿಟ್ರೆ ನಿಮ್ಮ ಮಗ ಅಂತ ತಿಳ್ಕೊಂಡು ಬಗೆಹರಿಸಿರಿ ಸ್ವಾಮಿ, ನಿಮ್ಮ ಪಾದಕ್ಕೂ.
ಮಳೆಯಿಂದ ಮನೆ ಕುಸಿದು ಬಿದ್ದಿದೆ. ಆದರೂ ಬೆಳಗಿಂದ ಬಂದು ನೋಡ್ತಾ ಇದ್ದಾರೆ ಎಲ್ಲರೂ ಅಧಿಕಾರಿಗಳು ಹಾಗೂ ಕಾಂತೇಶ್ ಅಣ್ಣವರು ಬಂದಿದ್ದರು ಹಾಗೂ ಮಹಾನಗರ ಪಾಲಿಕೆ ಅವರಿಗೆಲ್ಲ ಸ್ವಲ್ಪ ಇದ್ರ ಕಡೆ ಗಮನ ಹರಿಸಿ ಆದಷ್ಟು ಒಂದು ನ್ಯಾಯ ದೊರಕಿಸ್ಕೊಡಿ ಅಂತ ಹೇಳಿ ಜಿಲ್ಲಾ ಆಡಳಿತಕ್ಕೆ ಮನವಿ ಮಾಡ್ಕೊತೀನಿ. ನಾ ಅವಿನಾಶ್ ಅಂತ ಹೇಳಿ ಮನೆ ಮಾಲೀಕ.
ಮನೆ ಮಾಲೀಕ, ನಮ್ಮ ತಂದೆಯವರು.
ನಮ್ಮ ತಂದೆಯವರು ಪುರ್ಲೆ ದುರ್ಗಮ್ಮ ದೇವಸ್ಥಾನ ಬೀದಿ, ಅಂಬೇಡ್ಕರ್ ಸರ್ಕಲ್, ಪುರ್ಲೆ.
ಮಾತಾಡ್ಲಣ ಹಂಗೆ ಮತ್ತೆ ನನ್ನ ಬೇರೆ ತೆಗಿ. ನನ್ನ ಹೆಸರು ಶೋಭರಾಜು. ನಾನು ಈ ಊರಿನ ನಿವಾಸಿ ಹಾಗೂ ನಾನೊಬ್ಬ ಅಡ್ವೊಕೇಟು. ಸೊ ಇಲ್ಲಿ ಏನಾಗಿದೆ ಅಂದ್ರೆ, ಇತ್ತೀಚಿನ ದಿನದಲ್ಲಿ ಕಂಟಿನ್ಯೂಸ್ ಮಳೆ ಬೀಳ್ತಾ ಇದೆ. ಮಳೆ ಬಿದ್ದು ಏನಿಲ್ಲ, ನಾವು ನೋಡ್ತಾ ಇದೀವಲ್ಲ, ಮನೆ ಬಿದ್ದೋಗಿದೆ. ಸೊ ಇವರಿಗೆ ಯಾವುದೇ ತರ ಏನಂದ್ರೆ ತುಂಬಾ ಕಡು ಬಡವರಾಗಿದ್ದಾರೆ. ಇವರಿಗೆ ಯಾವುದೇ ತರ ಪರಿಹಾರ ಇದುವರೆಗೂ ಒದಗಿಸ್ಕೊಟ್ಟಿಲ್ಲ. ಸೊ ಹಾಗಾಗಿ ನಾವು ಕೇಳ್ಕೊಂಡಾಗ ಕಾಂತೇಶ್ ಅಣ್ಣವ್ರು ಬಂದಿದ್ರು. ಕಾಂತೇಶ್ ಅಣ್ಣವ್ರು ಬಂದ್ಬಿಟ್ಟು ಅವ್ರ ಕೈಲಾದಷ್ಟು ಮಟ್ಟಿಗೆ ಸಹಾಯ ಮಾಡಿದ್ದಾರೆ. ಮತ್ತು ಜಿಲ್ಲಾಡಳಿತ ಮತ್ತೆ ತಾಲೂಕ್ ಪಂಚಾಯತಿ, ಮಹಾನಗರ ಪಾಲಿಕೆಗೆ ಇಲ್ಲಿಂದಾನೇ ಕಾಲ್ ಮಾಡೋರು. ಕಾಲ್ ಮಾಡಿ ಯಾವ ತರ ಸೂಕ್ತ ಪರಿಹಾರನ ಅವ್ರಿಗೆ ಏನು ತಲುಪಬೇಕು ಅದನ್ನ ನ್ಯಾಯ ರೀತಿಯಲ್ಲಿ ತಲುಪಿಸಿ ಅಂತ ಹೇಳಿದ್ದಾರೆ. ಹಾಗೂ ಇಲ್ಲಿ ಪಕ್ಕದಲ್ಲಿರೋ ಸ್ಕೂಲಲ್ಲಿ ಒಂದು ಗಂಜಿ ಕೇಂದ್ರ ಓಪನ್ ಮಾಡಿ, ಯಾಕಂದ್ರೆ ಇಲ್ಲಿ ಸುಮಾರು 4 ಮನೆ ಬಿದ್ದೋಗಿದೆ. ಸೊ ಇಲ್ಲಿ ಯಾವುದೇ ರೀತಿಯಲ್ಲಿ ಯಾವುದೇ ಒಬ್ಬ ಯಾರೂ ಸಹ ಬಂದಿಲ್ಲ ಹಾಗೂ ಶಾಸಕರು ಸಹ ಇಲ್ಲಿ ಇದುವರೆಗೂ ಆಗಮಿಸಿಲ್ಲ.
ಸೊ ಇಂಥವ್ರಿಗೆಲ್ಲ ನೋಡಿ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕಂತ ನಾನು ಕೇಳ್ಕೊಳ್ತೀನಿ. ಸೊ ಇಲ್ಲಿ ಏನಂದ್ರೆ ಸಂಬಂಧಪಟ್ಟಂಗೆ ಇಲ್ಲಿ ಸುಮಾರು ನಾವು AK colony, Ambedkar colony ಅಂತ ಏನ್ ಕರಿತೀವಿ, ಇಲ್ಲೊಂದು 45 ಮನೆ ಇದೆ. ಈ 45 ಮನೆಗೆ ಯಾವುದೇ ತರ ನಾವು ಮಹಾನಗರ ಪಾಲಿಕೆಗೆ 1996ರಲ್ಲಿ ಯಾವುದೇ ಅಲ್ಲಿ ಸೇರ್ಪಡೆಗೊಂಡಂತ ಇಲ್ಲಿವರೆಗೂ ಸಹ ಪ್ರಸ್ತುತ ದಿನವರೆಗೂ ಯಾವುದೇ ದಾಖಲೆ ಮಾಡ್ಕೊಟ್ಟಿಲ್ಲ. ಸೊ ಹಾಗಾಗಿ ಆ ದಾಖಲೆ ಮಾಡ್ಕೊಟ್ರೆ ಇವರಿಗೆ ಒಂದು ಮನೆ ಕಟ್ಕೊಡಕ್ಕಾಗತ್ತೆ. ನಾವು ಈ ಈ ಈ ಒಂದು ಪ್ರಸ್ತುತ ದಿನದಲ್ಲೂ ಈ ತರ ಮನೇಲಿ ಇದೀವಿ ಅಂದ್ರೆ ನಮಗೆ ನಾಚಿಕೆ ಗಿಡ ಸಂಗತಿ ಆಗತ್ತೆ. ಸೊ ಯಾಕೆಂದ್ರೆ ಇವ್ರೊಂದು ದಾಖಲೆ ಮಾಡ್ಕೊಟ್ರೆ ಇವ್ರ ಮನೆಗೆ ಮಾಡ್ಕೊಡ್ತಾರೆ. ಸೊ ಈಗ ಯಾವ್ದೇ ತರ ಈ ಸಂಬಂಧಪಟ್ಟ ಆಸ್ತಿಗೆ ಒಂದು ಬ್ಯಾಂಕ್ ಲೋನ್ ಸಿಗಲ್ಲ, ಯಾಕಂದ್ರೆ ದಾಖಲೆ ಇಲ್ಲ, ಮಹಾನಗರ ಪಾಲಿಕೆಯಲ್ಲಿ ಖಾತೆ ಇಲ್ಲ. ಹಾಗಾಗಿ ನಾವೇನ್ ಆಗ್ರಹ ಮಾಡ್ತೀವಿ ಅಂದ್ರೆ ಇಲ್ಲಿ ಸಂಬಂಧಪಟ್ಟ ಏನ್ 45 ಮನೆಗಳಿಗಿದೆಯಲ್ಲ ಅವರಿಗೆಲ್ಲ ಸಂಪೂರ್ಣವಾಗಿ ಖಾತೆ ಮಾಡ್ಕೊಡಿ. ಅಂದ್ರೆ ಪೊಸಿಷನ್ ಅಲ್ಲಿ ಎಷ್ಟು ಜಾಗ ಇದೆಯೋ ಅವರಿಗೆಲ್ಲ ಅಷ್ಟು ಅಳತೆ ಖಾತೆ ಮಾಡ್ಕೊಟ್ರೆ ಅವ್ರ ಅಣ್ಣ ತಮ್ಮಂದಿರು ಮನೆ ಮಾಡ್ಕೊಡ್ತಾರೆ, ಮನೆಗಳು ಕಟ್ಕೊಂತಾರೆ. ಹಾಗೂ ಈ ರೀತಿಯಲ್ಲಿ ಮನೆಯಲ್ಲಿರೋದನ್ನ ಅವ್ರು ಬಿಡ್ತಾರೆ. ಇದ್ರ ಬಗ್ಗೆ ಜಿಲ್ಲಾಡಳಿತ ಆಗಿರ್ಬೋದು, ಮಹಾನಗರ ಪಾಲಿಕೆ ಆಗಿರ್ಬೋದು, ತಾಲೂಕು ಪಂಚಾಯತಿ ಸಂಬಂಧಪಟ್ಟ ಇಲಾಖೆಗಳನ್ನು ಈಗಲೇ ಸಹ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಈ ಮನೆಯ ಮಾಲೀಕಿ. ನಾವು ಮನೆ ಕಟ್ಟಬೇಕು ಅಂತ ಹೋದ್ರು ಈಗ ನಮಗೆ ಯಾವುದೇ ರೀತಿಯಾದ ಸರ್ಕಾರದಿಂದ ನಮಗೆ ದಾಖಲಾತಿಗಳು ಸರಿಯಾಗಿ ಸಿಕ್ಕಿಲ್ಲ. ಹಾಗಾಗಿ ನಾವು ಇದ್ದಂಥವರೆಲ್ಲ ತುಂಬ ಬಡವರು. ನಮಗೊಂದು ಮನೆ ಕಟ್ಟಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಮಹಾನಗರ ಪಾಲಿಕೆಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇವೆ.
ಮಾತಾಡಿ. ಮಳೆ ಬಿದ್ದಿದೆ, ಮಳೆ
ಮಳೆ ಈ ನಿನ್ನೆ ಮೊನ್ನೆ 3-4 ದಿವಸದಿಂದ ಬಂದಿರೋ ಮಳೆಗೆ ಈ ತರ ಅರ್ಧದಿಂದನೇ ಗೋಡೆ ಬಿದ್ದಿದೆ ಪೂರ್ತಿ. ಇನ್ನೊಂದು ಸ್ವಲ್ಪ ಇದೆ, ಅದು ಬೀಳ ಹಾಗೆ ಐತೆ.